Hare Krishna ಎಲ್ಲರಿಗೂ ಕೂಡ. ಇವತ್ತು ಗೋ ಗಂಗಾಜಲ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ 2-3 ಸರಿ ಮಾಡಿದ್ವಿ, ಅದು ಓಪನ್ ಪ್ಲೇಸಲ್ಲಿ ಇಟ್ಟಿದ್ವಿ, ಸರಿಯಾಗಿ ಆಗ್ತಿತ್ತು. ಇವತ್ತೊಂದು ನಾಟಿ ಕರು ಸತ್ತೋಗಿದೆ. ಕರು ಹಾಕಿ 5 ದಿವಸ ಆಗಿತ್ತು ಅಷ್ಟೇ, ಬ್ಲಡ್ ನಿಲ್ಲಿಲ್ಲ ಒಕ್ಕಲದಲ್ಲಿ, ಸತ್ತೋಗ್ಬಿಟ್ಟಿದೆ. 20 kg ಇದೆ ಕರು. ಈಗ ಇದಕ್ಕೆ ಬೆಲ್ಲ 20 kg ತೊಗೊಂಡಿದ್ದೀವಿ, ಚೆನ್ನಾಗಿರೋ ಬೆಲ್ಲನೇ ತೊಗೊಂಡಿದ್ದೀವಿ. 20 kg ಬೆಲ್ಲ, 20 ಲೀಟ್ರ್ ಗಂಜಲ ತೊಗೊಂಡಿದ್ದೀವಿ, ಮತ್ತು 20 ಲೀಟ್ರ್ ಮಜ್ಜಿಗೆ, ಒಂದು 5-6 kg ಸಗಣಿ, ಮತ್ತು ಒಂದು 5-6 ಪಪ್ಪಾಯಿ ಹಾಕಿದ್ರೆ ಆಯಿತು. ಇದು ಹೊಸ ಡ್ರಮ್ ತೊಗೊಂಡಿದ್ವಿ. ಹೆಂಗೆ ಕ್ಯಾಪ್ ಎಲ್ಲ ಫುಲ್ಲು ಟೈಟಾಗಿ ಹಾಕ್ಬಿಡೋಣ ಅಂತ.
ಫೋನ್ ಬಂದ
ಉಯ್ಯಪ್ಪ ಡ್ರಮ್ ಚೆನ್ನಾಗಿ. ಬೆಲ್ಲ ಜಾಸ್ತಿ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವು ಮೊದಲು ಬೆಲ್ಲ ಕಮ್ಮಿ ಹಾಕಿದ್ವಿ, ಸುಮಾರಾಗಿತ್ತು. ಎಷ್ಟು ಬೆಲ್ಲ ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಗೋ ಗಂಗಾಜಲ. ಬಿಡು ಬಿಡು, ಏನು ಅನಿಸ್ಬಿಡು. ಗಂಜ ಒಯ್. 20 kg ಗಂಜ ಬೆಲ್ಲ ಹಾಕಿದ್ವಿ, ತಿನ್ನೋ ಬೆಲ್ಲನೇ. 20 kg 20 litre ಮಜ್ಜಿಗೆ ಒಯ್ದಿದ್ವಿ, ಅಲ್ಲ ಸಾರಿ ಗೋಮೂತ್ರ ಗಂಜಲ.
ಗೋಮೂತ್ರ.
ಈಗ ಇದಕ್ಕೆ ಆಮೇಲೆ ಪಪ್ಪಾಯಿ ತಗೊಳ್ಳಿ. ಡೈಜೆಸ್ಟಿಂಗ್ ಟ್ಯಾಬ್ಲೆಟ್ ಅಂತ ಬರುತ್ತಂತೆ, ನಮ್ಮ ಹತ್ರ ಪಪ್ಪಾಯಿ ಇದ್ವಿ, ಪಪ್ಪಾಯಿ ತೊಗೊಂಡಿದ್ದೀನಿ. ಒಂದು 8-10 ಇವನ್ನೆಲ್ಲ ಚೆನ್ನಾಗಿ ಕಟ್ ಮಾಡ್ಕೊಳೋಣ. ಈಗ ಈ ಥರ ಪಪ್ಪಾಯಿನೆಲ್ಲ ಕಟ್ ಮಾಡ್ಕೊಳ್ಳಿ. ಸಗಣಿ ತಂದಾನೆ ಒಂದು 3-4 kg ಹಾಕಿ ಸಾಕು ಸಗಣಿ. ಬೆಲ್ಲ ಜಾಸ್ತಿ ಹಾಕಿದ್ದೀವಲ್ಲ, ಸಗಣಿ ಏನು ಹೆವಿ ಬೇಕಾಗಲ್ಲ. ಮತ್ತು ಸಗಣಿ ಜಾಸ್ತಿ ಹಾಕಿದ್ರೆ ಗಟ್ಟಿ ಆಗಿಬಿಡ್ತದೆ, ಆಮೇಲೆ ಸೋಸೋಕ್ಕೆಲ್ಲ ಕಷ್ಟ. ಒಂದು 2 kg ಹಾಕಿ ಸಾಕು. ಸಾಕು ಬಿಡು. ಇನ್ನು ಮಜ್ಜಿಗೆ ಒಯ್ಯಿರಿ, ಹುಳಿ ಮಜ್ಜಿಗೆ ಸ್ಟೋರ್ ಮಾಡಿರಿ, ಅದನ್ನ ಇದ್ರೊಳಗೆ ಕುಯ್ಯಿರಿ. ಒಂದು 20 ಲೀಟ್ರ್ ಪಪ್ಪಾಯ ಹಾಕಿ ಇದ್ರೊಳಗೆ ಲಾಸ್ಟಿಗೆ ಪಪ್ಪಾಯ ಹಾಕ್ರಿ. ಪಪ್ಪಾಯ ಹಾಕ್ಬಿಟ್ಟು ಕ್ಯಾಪ್ ಹಾಕು. ಇದಕ್ಕೆ ಬಿಗ್ಗಿಯಾಗಿ ಒಂದು ಕಡಲೆಪುರಿ ಕವರ್ಗಳು ಬರ್ತಾವೆ, ಲೂಸ್ ಆಗಿರ್ತವೆ. ಇನ್ನು ಬಿಗ್ಗಿಯಾಗಿ ಬಾಯಿಗೆ ಹಾಕ್ರಿ ಕಡಲೆಪುರಿ ಕವರ್.
ಕಡಲೆಪುರಿ ಚೀಲ ಅಂದರೆ ಅಂಗಡಿಲಿ ಮಾರಕ್ಕೆ ತರ್ತಾರಲ್ಲ, ಅದು ಕಡಲೆಪುರಿ ಕವರ್ ಅಂತ ಬರ್ತದೆ. ಆ ಕವರು ಹಿಂಗಿರ್ತದೆ. ಹಿಂಗೆ ಹಾಕ್ಬಿಟ್ಟು ಬಿಗ್ಗ ಕ್ಯಾಪ್ ಹಾಕಿ, ಹಿಂಗೆ ಕ್ಯಾಪ್ ಹಾಕ್ಬಿಟ್ಟು 6 ತಿಂಗಳು ವೆಯ್ಟ್ ಮಾಡಿ. ಹಿಂಗೆ ಕವರ್ ಹಾಕಿ ಕ್ಯಾಪ್ ಹಾಕಿದ್ರೆ ಸ್ಮೆಲ್ ಬರೋಲ್ಲ, ಆಮೇಲೆ ಒಳಗಡೆ ಹುಳ ಆಗಲ್ಲ, ಹುಳ ಆಗಲ್ಲ, ಇಲ್ಲಾಂದ್ರೆ ಹುಳ ಆಗುತ್ತೆ. ಮತ್ತು ಇದ್ರ ಮೇಲೆ ಏನೋ ಒಂದು ವೆಯ್ಟ್ ಇಕ್ಬೇಕು. ಕವರ್ ಐತಲ್ವ. ಹರೇ ಕೃಷ್ಣ. ಇನ್ನು ಮುಂದಿನ ವಿಡಿಯೋಕ್ಕಾಗಿ ಸಿಗೋಣ.